ಒಮ್ಮೆ ಇದ್ದಕ್ಕಿದ್ದ ಹಾಗೆ ರಾಜನೊಬ್ಬನಿಗೆ ಆಧ್ಯಾತ್ಮದ ಕಡೆಗೆ ಒಲವಾಗುತ್ತೆ. ಈ ಒಲವಾದಂತಹ ಸಂದರ್ಭದಲ್ಲಿ ತನ್ನ ತಂದೆ, ತಾಯಿ, ಹೆಂಡತಿ, ಮಕ್ಕಳು ಎಲ್ಲರನ್ನ ಕರೆದು ಹೇಳ್ತಾನೆ, ಇಲ್ಲ, ಇನ್ಮೇಲಿಂದ ನಾನು ಈ ಶ್ರೀಮಂತಿಕೆಯ ಜೀವನ, ಈ ಸಾಮ್ರಾಜ್ಯ ಯಾವುದೂ ಬೇಡ, ನಾನು ಸೂಫಿತ್ವವನ್ನು ಸ್ವೀಕಾರ ಮಾಡ್ತೇನೆ, ಫಕೀರನಾಗಿ ಹೊರಡ್ತೇನೆ ಅಂತ ಹೇಳಿದಾಗ ಆ ರಾಜನ ತಂದೆ ಆಶ್ಚರ್ಯದಿಂದ, ಬೇಡಪ್ಪ, ಈ ನೀನು ಹೋದರೆ ಈ ಸಾಮ್ರಾಜ್ಯವನ್ನು, ಈ ಅರಮನೆಯನ್ನು, ಈ ಪ್ರಜೆಗಳನ್ನು ಯಾರು ನೋಡ್ಕೊಳ್ಳೋರು, ಬೇಡ ಅಂತಂದಾಗ ಆ ರಾಜ ಹೇಳ್ತಾನೆ, ಎಲ್ಲರನ್ನು ನೋಡ್ಕೊಳ್ತಕ್ಕಂಥವನು ಅಲ್ಲಾಹ, ಆತ ನೋಡ್ಕೊಳ್ತಾನೆ, ನನಗಿದು ಯಾವುದೂ ಬೇಡ, ನಾನು ಹೊರಡ್ತೇನೆ, ಆಧ್ಯಾತ್ಮದ ಹಾದಿಯನ್ನು ಹಿಡ್ಕೊಂಡು ಸೂಫಿತ್ವವನ್ನು, ಸೂಫಿ ಮಾರ್ಗದಲ್ಲಿ ಹೋಗ್ತಾನೆ, ನಾನು ಎಲ್ಲವನ್ನು ತ್ಯಜಿಸಿ ಹೋಗ್ತಾನೆ ಅಂತೇಳಿ ಹೇಳ್ತಾರೆ. ಆಯಿತು, ಇವನು ಗಟ್ಟಿ ನಿರ್ಧಾರ ಮಾಡಿದ್ದಾನೆ, ಇವನು ಇನ್ನು ನನ್ನ ಮಾತು ಕೇಳೋದಿಲ್ಲ ಅಂತ ಆ ರಾಜನ ತಂದೆ ಆಲೋಚನೆ ಮಾಡಿ, ಆಯ್ತಪ್ಪ ನೀನು ಹೊರಡು, ಆದರೆ ನೀನು ಎಲ್ಲೆಲ್ಲಿ ಉಳ್ಕೊತೀಯೋ ಅಲ್ಲಿ ಅರಮನೆಯ ಸೇವಕರಿರ್ತಾರೆ, ಆಳು ಕಾಳುಗಳಿರ್ತಾರೆ, ಅಂಗರಕ್ಷಕರಿರ್ತಾರೆ, ಅವ್ರು ಯಾರನ್ನು ಯಾವುದನ್ನು ಬೇಡ ಅನ್ನಬಾರ್ದು, ಇದು ನನ್ನ ಆಸೆ ಅಂತಂದಾಗ ತಂದೆಯ ಆಸೆಯನ್ನು ನಿರಾಸೆ ಮಾಡಲಾಗದೆ ಹೂ ಅಂತ ಒಪ್ಕೊತಾನೆ. ಇನ್ನೇನು ರಾಜ ಯಾತ್ರೆಯನ್ನು ಹೊರಡ್ತಾನೆ. ಯಾತ್ರೆಯನ್ನು ಹೊರಡುವಾಗ ಎಲ್ಲವನ್ನು ಬಿಟ್ಟು ಹೋಗ್ತಾ ಇರ್ತಾನೆ. ಆತನ ಹಿಂದೆ ರಾಜ ಆಜ್ಞೆ ಆಗುತ್ತೆ, ಆತನ ತಂದೆ ಆಜ್ಞೆ ಆಗುತ್ತೆ. ಎಲ್ಲಿ ಉಳ್ಕೊತಾನೋ ಅಲ್ಲಿ ಆತನಿಗೆ ಅರಮನೆಯನ್ನು ಬಿಟ್ಟು ಬಂದಿದ್ದೇನೆ ಅಂತ ಅನಿಸಬಾರ್ದು, ಆ ರೀತಿಯ ವ್ಯವಸ್ಥೆ ಆಗಬೇಕು ಅಂತಂದಾಗ ಆತನ ಹಿಂದೆಯೇ ಆಳು ಕಾಳುಗಳು, ಅರಮನೆಯ ಸೇವಕರು, ಸೈನಿಕರು ಆತನಿಂದನೇ ಹೊರಡ್ತಾರೆ. ಆತಲ್ಲಿ ಉಳ್ಕೊತಾನೋ ಆತನಿಗೊಂದು ಉತ್ತಮವಾದ ಅರಮನೆಯಂತಹ ಡೇರೆಯನ್ನು ಹಾಕ್ತಾರೆ. ಹೀಗೆ ಮುಂದುವರಿಯುತ್ತ ಯಾತ್ರೆ. ಒಂದು ದಿನ ಡೇರೆಯ ಮುಂದೆ ಒಬ್ಬ ಭಿಕ್ಷುಕ ಹೋಗ್ತಾನೆ. ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಯಾರೋ ಒಬ್ಬ ರಾಜ ಡೇರೆಯನ್ನು ಹಾಕಿದ್ದಾನೆ, ಒಳಗಡೆ ರಾಜ ಇರಬಹುದು, ಹೋಗಿ ಕೇಳಿದರೆ ನನಗೆ ಭಿಕ್ಷೆಯನ್ನು ಹಾಕ್ತಾನೆ, ನನಗೇನಾದರೂ ಕೊಡ್ತಾನೆ ಅಂತೇಳಿ ಆಸೆಯಿಂದ ಭಿಕ್ಷುಕ ಒಳಗಡೆ ಹೋಗ್ತಾನೆ. ಒಳಗಡೆ ಹೋಗಿ ಅರಮನೆಯಂತಹ ಡೇರೆಯನ್ನು ಒಳಗಡೆ ನೋಡಿ ಆಶ್ಚರ್ಯನಾಗ್ತಾನೆ. ಆಶ್ಚರ್ಯನಾಗಿ ಸಂತೋಷ ಪಡ್ತಾನೆ, ಯಾರೋ ರಾಜ ಏನಾದರೂ ಕೊಡ್ತಾನೆ ನನಗೆ ಅಂತೇಳಿ ಅಂದ್ಕೊಂಡು. ಆಗ ಆ ಭಿಕ್ಷುಕ ಅಲ್ಲಿರ್ತಕ್ಕಂಥ ಒಬ್ಬರನ್ನು ಮಾತಾಡಿಸಿ, ರಾಜ ಎಲ್ಲಿ, ರಾಜ ಎಲ್ಲಿ ಅಂತ ಕೇಳಿದಾಗ ಅಲ್ಲೇ ಒಬ್ಬ ಇರ್ತಕ್ಕಂಥ ರತ್ನ ಖಚಿತ ವಸ್ತ್ರಗಳನ್ನು ಧರಿಸಿರ್ತಕ್ಕಂಥ ವ್ಯಕ್ತಿಯನ್ನು ತೋರಿಸ್ತಾರೆ. ಅಲ್ಲಿ ಹೋಗಿರ್ತಕ್ಕಂಥ ಭಿಕ್ಷುಕ ಆತನನ್ನು ಹೇಳ್ತಾನೆ. ಕೇಳಿದಾಗ ನನಗೇನಾದರೂ ಸಹಾಯ ಮಾಡು, ಭಿಕ್ಷೆ ಕೊಡು ಅಂತ ಕೇಳಿದಾಗ, ನನ್ನದೇನಿದೆ, ಯಾವುದು ನನ್ನದಲ್ಲ, ಇದ್ಯಾವುದು ನನ್ನದಲ್ಲ, ನಾನೊಬ್ಬ ಫಕೀರ ಅಂತ ಹೇಳ್ತಾನೆ.
ಆ ಮಾತಿಗೆ ಭಿಕ್ಷುಕ ನಗುತ್ತಾನೆ, ನಗುತ್ತಾನೆ. ಫಕೀರ ಅಂತಂದರೆ ಹೀಗೆ ಇರ್ತಾರ, ಹೀಗಿರ್ತಾರ, ಫಕೀರರ ಬದುಕು ಹೀಗಿರ್ಲಿಕ್ಕೆ ಸಾಧ್ಯ ಇದೆಯಾ, ಎಲ್ಲೋ ಹುಚ್ಚ ಇದೆ ನೀನು ಅಂತ ಭಿಕ್ಷುಕ ಆ ರಾಜನನ್ನು ಆಡಿಕೊಳ್ತಾನೆ. ಆಗ ರಾಜ, ಇಲ್ಲ, ನಿಜವಾಗ್ಲೂ ನಾನು ಫಕೀರನೇ, ಇದು ಯಾವುದು ನನ್ನದಲ್ಲ, ರಾಜ ಪಕ್ಕದ ರಾಜ ಇದನ್ನೆಲ್ಲ ವ್ಯವಸ್ಥೆ ಮಾಡಿದ, ಯಾವುದು ನನ್ನದಲ್ಲ ಅಂತ ಕೇಳಿದ್ರು ಕೇಳ ನಮ್ಮದಲ್ಲ. ಹೌದಾ, ಇದು ಯಾವುದು ನಿಂದಲ್ವಾ, ಹಾಗಾದರೆ ನನ್ನ ಜೊತೆಗೆ ಇದೆಲ್ಲವನ್ನು ಬಿಟ್ಟು ಬರ್ತೀಯಾ, ಎಲ್ಲವನ್ನು ಬಿಟ್ಟು ಬರ್ತೀಯ ನೀನು ಅಂತ ಭಿಕ್ಷೆ ಕೇಳ್ತಾನೆ. ಆಯಿತು ನಡಿ, ಆಯಿತು ಹಿಂದಿನ ಬಾಗಿಲಿಂದ ಹೋಗೋಣ ಅಂತ ಕೇಳಿದಾಗ ಆಯಿತು ನಡಿ ಅಂತೇಳಿ ಭಿಕ್ಷುಕನಿಗೆ ಆ ಫಕೀರ ಹೇಳ್ತಾನೆ. ಆ ಭಿಕ್ಷುಕನ ಜೊತೆಗೆ ರಾತ್ರೋರಾತ್ರಿ ಆ ಡೇರಿಯ ಹಿಂದಿನ ಬಾಗಿಲಿನಿಂದ ಹೊರಡಲಿಕ್ಕೆ ಶುರು ಮಾಡಿ ಸ್ವಲ್ಪ ದೂರ ಹೊರಡ್ತಾರೆ, ಹೊರಡ್ತಾರೆ, ಹೊರಡ್ತಾರೆ. ಹೊರಡುವಾಗ ತಟ್ಟನೆ ಭಿಕ್ಷುಕನಿಗೆ ಏನೋ ನೆನಪಾಗುತ್ತೆ, ತಾಳು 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 ತಾಳು, ನಾನು ನನ್ನ ಭಿಕ್ಷೆ ಪಾತ್ರೆಯನ್ನು ಬಿಟ್ಟು ಬಂದ್ಬಿಟ್ಟಿದ್ದೇನೆ, ನಾನು ಬೇಗ ತೊಗೊಂಬರ್ತಾನೆ ಹೋಗಿ ಅಂತ ಹೇಳಿದಾಗ ಆ ಫಕೀರ ನಗುತ್ತಾನೆ. ಅಯ್ಯೋ ಹುಚ್ಚಪ್ಪ, ನಾನು ಅಂತಹ ಬೆಲೆ ಬಾಳ್ತಕ್ಕಂತಹ ಶ್ರೀಮಂತಿಕೆಯ ಬದುಕನ್ನು ಬಿಟ್ಟು ಬಂದಿದ್ದೇನೆ. ನೀನು ಹೆಕಸಿತ್ತು ಒಂದು ಭಿಕ್ಷೆ ಬೇಡುವ ಪಾತ್ರೆಗಾಗಿ ಮತ್ತೆ ಬಂದ ಹಾದಿಯ ಹಿಡ್ಕೊಂಡು ಹಿಂದೆ ಹೋಗ್ತಾ ಇದ್ದೀನಿ ಅಂತೀಯಲ್ಲ, ಹಿಂದೆ ಹೋಗ್ತಾ ಇದ್ದೀನಿ ಅಂತೀಯಲ್ಲ. ಅಧ್ಯಾತ್ಮ ಫಕೀರತ್ವ ಅಂತಕ್ಕಂತಹದ್ದೇನಿದೆ, ಸನ್ಯಾಸತ್ವ ಅಂತಕ್ಕಂಥದ್ದೇನಿದೆ, ಅದು ಶ್ರೀಮಂತಿಕೆಯ ಜೀವನದಂತೆ ಬದುಕೋದಲ್ಲ, ಅದಕ್ಕೆ ಅಂಟಿಕೊಳ್ಳದೆ ಬದುಕುವುದು. ಎಷ್ಟೇ ನಮ್ಮ ಹತ್ರ ಇದ್ರೂ ಅದಕ್ಕೆ ಅಂಟ್ಕೋಬಾರ್ದು ನಾವು. ಇದು ನಂದು, ಇದು ನಂದು, ಇದು ನಂದು, ಇದು ಇಲ್ಲದೇ ಇದ್ದರೆ ಜೀವನ ಇಲ್ಲ ಅಂತ ಬದುಕಬಾರ್ದು. ಇದೆಯಾ? ಇದೆ. ಇಲ್ಲ, ಇಲ್ಲ. ಆ ರೀತಿಯಲ್ಲಿ ಬದುಕಿದರೆ ಮಾತ್ರ ಆ ಬದುಕಿಗೊಂದು ಅರ್ಥ ಇರುತ್ತೆ. ನಮ್ಮ ಅಕ್ಕಪಕ್ಕದವರು ಸುಖ ಶಾಂತಿಯಿಂದ ಬದುಕಲಿಕ್ಕೆ ಸಾಧ್ಯ ಇದೆ. ಎಷ್ಟೇ ಇದ್ದರೂ ಕೂಡ ನನಗೆ ಬೇಕು, ಇನ್ನೂ ಬೇಕು, ಇನ್ನೂ ಬೇಕು ಅಂದರೆ ಮಾತ್ರ ಅಶಾಂತಿ ಸೃಷ್ಟಿ ಆಗುತ್ತೆ. ನಮ್ಮ ಮನಸ್ಸಲ್ಲಾಗಿರಲಿ, ಜಗತ್ತಿನಲ್ಲಾಗಿರಲಿ, ಸಮಾಜದಲ್ಲಾಗಿರಲಿ ಅಶಾಂತಿ ಸೃಷ್ಟಿ ಆಗುತ್ತೆ. ಇದ್ದ ಹಾಗೆ ಬದುಕುವುದಿದೆಯಲ್ಲ, ಇದ್ದರಲ್ಲೇ ಬದುಕೋದಿದೆಯಲ್ಲ, ಯಾವುದಕ್ಕೂ ಅಂಟಿಕೊಳ್ಳದೆ ಬದುಕೋದಿದೆಯಲ್ಲ, ಆ ಬದುಕಿಗೆ ಆಧ್ಯಾತ್ಮದ ಜೀವನ, ಉತ್ತಮವಾದ ಬದುಕು ಅಂತ ನಾವು ಕರಿಬಹುದು. ಇದನ್ನು ಕೇಳಿರ್ತಕ್ಕಂಥ ಭಿಕ್ಷುಕ ನಾಚಿಕೆಯಿಂದ ತಲೆ ಬಗ್ಗಿಸ್ತಾನೆ, ನಾಚಿಕೆಯಿಂದ ತಲೆ ಬಗ್ಗಿಸ್ತಾನೆ, ಅಯ್ಯೋ ಹೌದಲ್ವಾ ಅಂತೇಳಿ.